ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ನೀವೆಲ್ಲ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ಬೇಕು. ಮಕ್ಕಳಿಗೆ ಇನ್ನೂ ಎಕ್ಸಾಮಿನೇಷನ್ ಪ್ರೋಸೆಸ್ ಆಗಿಲ್ಲ. I am using this word very technically. ಇನ್ನೂ ಎರಡು ಮೂರು ಅವಕಾಶ ಇದೆ. ಈಗ ನೀವು ಒಲಿಂಪಿಕ್ಸಿಗೋ ಇಲ್ಲ ಯಾವ್ದಾದ್ರು ನಮ್ಮ ಮಕ್ಳಿಗ ಒಂದೇ ಸತಿ ಜಂಪ್ ಮಾಡ್ಬಿಟ್ಟು ಕಳಿಸ್ಬಿಡ್ತೀರಾ? ಏಯ್ ಹೋಗೋ, ಇಷ್ಟ್ ಮಾಡಿದೆ, ಇನ್ನೊಂದ್ಸತಿ ಹೋಗೋ. ಸೊ ಆ ಮ್ಯಾಟ್ರಲ್ಲೇ ಅದೇ ದಿವಸ ಅದೇ ಅವರಲ್ಲಿ ಜಂಪ್ ಮಾಡಿಸಿ ಅವ್ರ ಗೋಲ್ಡ್ ಮೆಡ್ಲು ಇಲ್ಲ ಬ್ರಾನ್ಸ್ ಇರೋರು ಗೋಲ್ಡ್ ಮೆಡ್ಲು ಇಲ್ಲ ಗೋಲ್ಡ್ ಮೆಡಲ್ ಅವ್ರನ್ನ ಸೋಲ್ ಅಂದ್ರೆ ಗೋಲ್ಡ್ ಮೆಡಲ್ ತಗೊಂಡವ್ನ ಅಲ್ಲೇ ಇರ್ತಾನೆ, ಬಟ್ ಬೇರೆಯವ್ರನ್ನ ಅವ್ರು ಬೀಟ್ ಮಾಡಿ ಅವಕಾಶಗಳು ಕೊಡ್ಬೇಕು ಅನ್ನೋದು ಒಂದ್ ಬಿಟ್ರೆ ಇನ್ನೇನಿಲ್ಲ.
ಸರಿ, ಈಗ ನೀವು ನೀವೇ ಹೇಳಿದ್ರಿ ಎರಡು ಸರಿ ನಮ್ಗೆ ಅವಕಾಶ ಇದೆ ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ. ಬಟ್ ಈಗ ಮೂರನೇ ಸರಿ ಬರೀ C E T clear ಆಗಿ ಹೇಳ್ತಾ ಇದ್ದಾರೆ, ಅವಕಾಶ ಇಲ್ಲ.
ಇಲ್ಲ, ಅರ್ಥ ಆಗ್ಲಿಲ್ಲ.
ಈಗ ನೀವು ಎರಡು ಸರಿ ಎಕ್ಸಾಮ್ ಬರೀತಾ ಇಲ್ಲ, ಎರಡು ಬರೆದವರಿಗೆ
ಅದು ರಾಂಗ್ ಅಲ್ಲಮ್ಮ. ಇಲ್ಲ ಇಲ್ಲ
ಅವಕಾಶಗಳಿದೆ ಸರ್, ಇದೆ ಸರ್.
ಈಗ ಅವ್ರು ಹೇಳ್ತಾರೆ.
ಇಲ್ಲ, ಒಂದ್- ಒಂದ್ ನಿಮಿಷ, ಒಂದ್ ಒಂದ್- ಒಂದ್ ನಿಮಿಷ, ಒಂದ್ ನಿಮಿಷ. ಇದನ್ನ ಇದನ್ನ ಅಲ್ಲ, ಇದನ್ನ ತಗೊಳಕ್ ಹೋಗ್ಬೇಡಿ, ಯಾಕಂದ್ರೆ ಅದ್ ಅವಕಾಶಗಳಿದೆ. ನೀವ್ ಇಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ನನಗ್ ಕನ್ಫ್ಯೂಷನ್ ಆಗ್ಬಿಡುತ್ತೆ ಈಗ.
ನಾವು ಎರಡನೇ ಸೆಕೆಂಡ್ ಎಕ್ಸಾಮ್ ರಿಸಲ್ಟೇ.
ಇಲ್ಲ
ಮತ್ತೆ ನಾವು ಮಾತಾಡ್ತೀವಿ ಅದನ್ನ ಕನ್ಸಿಡರ್ ಮಾಡ್ತಾ ಮಾಡ್
ಒಂದ್ ಒಂದ್- ಒಂದ್ ನಿಮಿಷ ಅಮ್ಮ. ಅಲ್ಲ ಚಂದ್ರಹಾಸ್ ಅವ್ರೆ, ಇಲ್ಲ, ಒಂದ್ ನಿಮಿಷ. I want to ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. It is wrong. ನಾನು ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮಗೆ ಬೈ ಚಾನ್ಸ್ ಅವಕಾಶ ಇದೆಯೋ ಇಲ್ಲೋ, ನಾನು ಅದನ್ನ ಏನು ರಿಯಾಕ್ಟ್ ಮಾಡಕ್ ಹೋಗಲ್ಲ ಅನ್ಲೆಸ್ I know. ಯಾಕೆ ನಾನು ಡೇಟ್ ಇವತ್ತೇ ಕೊಡ್ತಾ ಇದ್ದೀನಿ ಅಂದ್ರೆ, ಅವಕಾಶ ಇಲ್ಲ ಅಂದ್ರೆ ನೀವು ಸೆಕೆಂಡ್ ಎಕ್ಸಾಮ್ ತಗೊಂಡು you have to pass, ಕರೆಕ್ಟಾ? ಇಲ್ಲ ಅಂದ್ರೆ ಅವಕಾಶ ಇದೆ ಅಂದ್ರೆ, ಅಲ್ಲ, ಅವಕಾಶ ಇರ್ಲಿ, ಕೊಡೋಣ ಅವಕಾಶ. ಸಿ ಇ ಟಿ ವರ್ಗೂ ಮಾತಾಡೋಣ, ಅದೇನು ಇದಂತ ಹೇಳಿಲ್ಲ.
ಕೊಡ್ಸೋಣ.
ಅವಕಾಶ ಇದೆ ಅಂದಾಗ ಅಟ್ಲೀಸ್ಟ್ ನೈನ್ತ್ಗೆ ನೋಡಿ. ಲಾಸ್ಟ್ ಟೈಮ್ ನೀವು ನೋಡಿ, ಅದ್ರೊಳಗೆ twenty fourth ninth we have advanced almost sixteen days before. Last time ನೀವೆಲ್ಲ ಕೇಳಿದ್ರಿ ನನಗೆ, ಈ ಸೆಕೆಂಡ್ ಎಕ್ಸಾಮ್ ಮನ್ಸಿಗೆ ಬಂದಂಗೆ ಹೇಳ್ತೀರಾ, ಎಲ್ಲ ಮುಂದಿನ ವರ್ಷ ಫಸ್ಟ್ ಟೈಮ್ ನಾವು ಮಾಡ್ಬೇಕಾದ್ರೆ. ಯಾಕಂದ್ರೆ ಕೆಲವರು ಹೋದ್ ಸತಿ ನಂಗೆ ಕೇಳಿದ್ರು, ಆ, ಹೇಮಂತ್ ಅವ್ರ, ಲಾಸ್ಟ್ ಟೈಮ್ ಹೇಮಂತ್ ಅಲ್ಲ, ಜಯಂತ್, ಸಾರಿ, ಲಾಸ್ಟ್ ಟೈಮ್ ನೀವು ಯಾರು ಗೊತ್ತಿಲ್ಲ, ಲಾಸ್ಟ್ ಟೈಮ್ ಕೇಳಿದ್ರಿ ನೀವು ಥರ್ಡ್ ಎಕ್ಸಾಮ್ ಮನ್ಸಿಗೆ ಬಂದಾಗ ಕೇಳ್ತೀರಾ, ಹಾಕ್ತೀರಾ ಅಂತ. ನೋ, ಎಷ್ಟು ನಾವು ವರ್ಕೌಟ್ ಮಾಡಿದ್ದಾರೆ ಅಂದ್ರೆ ಹೋದ್ ಸತಿ ಎಲ್ಲ ತಗೊಂಡು ಇವಾಗ್ಲೇನೆ ಕೊಟ್ಟಿದ್ದಾರೆ. A child can not don't have to take second, third ತಗೋಬಹುದು. ಬಟ್ ನಾನ್ ಹೇಳೋದು ಹಂಗಲ್ಲ, ಅವಕಾಶಗಳನ್ನ ಯಾವ್ದು ಕಳ್ಕೊಳ್ಬೇಡಿ, ಎಲ್ಲದನ್ನು ತಗೊಳ್ಳಿ ಅಂತ ಹೇಳಿ ನಾನ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾ, ಈ ವರ್ಷ ಮಾತ್ರ, ಯಾಕೆಂದ್ರೆ ಸ್ವಲ್ಪ ಸ್ಟ್ರಿಕ್ಟು ಮತ್ತೆ ನಮ್ ನೋಟಗಳನ್ನ ಒಂದ್ ವರ್ಷ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ. ಸೊ ಈ ವರ್ಷ ಮಾತ್ರ ಆ, ಏನು ಎಕ್ಸಾಮಿಗೆ ತಗೊಳ್ತಾರೆ, ಪಾಸ್ ಆಗ್ಲಿಕ್ಕೆ ಎಕ್ಸಾಮ್ ತಗೊಳ್ತಾರೆ, ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್, ಅವ್ರಿಗೆ ಯಾವ್ದೇ ತರದ ಶುಲ್ಕ ಇರೋದು.
ಪರೀಕ್ಷೆ.
ಪರೀಕ್ಷಾ ಶುಲ್ಕ ಇರೋದು.
ಪರೀಕ್ಷೆ ಶುಲ್ಕ.
ನಾ ಹೇಳಿದಲ್ಲ, ಸ್ವಲ್ಪ ವಿಜಿಲೆನ್ಸ್ ನ ಸ್ವಲ್ಪ ಆಗಿದೆ. ಬಟ್ ಅದ್ ಮುಂದೆ ತಗೊಳಕ್ ಹೋಗ್ಬೇಡಿ ಅಮ್ಮ, ಯಾಕಂದ್ರೆ ಸೆಕೆಂಡ್ ಅಲ್ಲೂ ವಿಜಿಲೆನ್ಸ್ ಇರುತ್ತೆ, ಥರ್ಡ್ ಅಲ್ಲೂ ವಿಜಿಲೆನ್ಸ್ ಇರುತ್ತೆ. So let let us see let ಇಲ್ಲಾಂದ್ರೆ ಏನಾಗುತ್ತೆ, ಈಗ ಕೆ ಪಿ ಎಸ್ ಸಿ ಇದೆ, ಮಕ್ಳು ಬರಿಬೇಕು, ಯು ಪಿ ಎಸ್ ಸಿ ಬರಿಬೇಕು, I A S, they will get stuck there. So ನಾವು ಕಳ್ಸೋರ್ನೇ ತಪ್ಪಾಗಿ ಕಳಿಸ್ಬಿಟ್ರೆ, ನಾನು ನಿಮಗೆ ನಿಮ್ಮ ಹತ್ರ ಬೇಷ್ ಅನ್ಸ್ಕೋಬೇಕು ಅಂತ ನಾನು ಅದಕ್ಕೆ ರೆಡಿ ಇಲ್ಲ. ಸೊ ನನ್ ಡ್ಯೂಟಿ ಏನಿದೆ ನಾನು ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಡ್ಯೂಟಿ ನಿಮ್ ಪ್ರಶ್ನೆ ಇಂಪ್ರೂವ್ ಮಾಡಕ್ಕೆ. ಅದಕ್ಕೆ ನಾನು ಹೇಳಿದ್ದಲ್ಲ, ತೃಪ್ತಿ ತಂದಿದ್ಯಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಅವಕಾಶ ಇದೆ.